ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Kavya Hari Krish YouTube ಚಾನಲ್ಗೆ ಎಲ್ರಿಗೂ welcome friends. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ವಿಡಿಯೋ ಮಾಡ್ತಿರೋದು ತುಂಬ ಜನಕ್ಕೆ ಹೆಲ್ಪ್ ಆಗುವಂಥ ವಿಡಿಯೋ. ಸೊ ಇದು ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದಾಗಿರುತ್ತೆ. ಸೊ ಇದರಲ್ಲಿ ನಾವು ಏನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವೋ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇರೋದು, ಯಾವುದೇ ಬೇರೆ ಉದ್ದೇಶ ಇಲ್ಲ. ಸೊ ನಿಮಗೂ ಕೂಡ ಈ ಥರ ಎಕ್ಸ್ಪೀರಿಯನ್ಸ್ ಆದಾಗ ನೀವು ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ಸೊ ನಿಮ್ಮ ಒಂದು ಜೀವ ಅಥವಾ ಪ್ರಾಣ ಅನ್ನೋದನ್ನು ಉಳಿಸ್ಕೋಬೋದಾಗಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೂ ಯೂಸ್ ಆಗಲಿ ಅಂತ ಹೇಳಿ ನಾವು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಈ ವಿಡಿಯೋ ಏನಂತಂದರೆ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಸೊ ನಿಮಗೆ ಹೃದಯಾಘಾತ, Heart attack ಆಗೋ ಮುಂಚೆ ನಿಮಗೆ ಬರುವಂತಹ ಏನೇನು ಅಂದರೆ ಕ್ಲೂ ಏನೇನು ಕೊಡುತ್ತೆ, Heart attack ಆಗುವಂಥ ಮುಂಚೆ ನಿಮಗೆ ಯಾವ್ಯಾವ ಥರ ಕ್ಲೂ ಸಿಗುತ್ತೆ, ನಿಮ್ಮ ದೇಹದಲ್ಲಿ ಏನೇನು ಆಗಬಹುದು, ಏನೇನು ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಆ ಥರ ಆದಾಗ ನೀವು ಮುಂದೆ ಏನು ಮಾಡಬೇಕು ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಮಾಹಿತಿ ಫ್ರೆಂಡ್ಸ್. ಸೊ ನೀವು, ನಾನೇನು ಡಾಕ್ಟ್ರಲ್ಲ ಹೇಳೋದಕ್ಕೆ, ಸೊ ನಮಗೆ ಅಂದರೆ ಅನುಭವ ಆಗಿದೆ, ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಇಲ್ಲಾಂದರೆ ನಾನು ಮಾಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಎಷ್ಟೋ ಜನಕ್ಕೆ ಆಗುತ್ತೆ, ಬಟ್ ಅವರು ಎಚ್ಚೆತ್ಕೊಳ್ಳಲ್ಲ. ಎಚ್ಚರಿಕೆ ತೊಗೊಂಡ್ರೆ ಮಾತ್ರ ನಿಮ್ಮ ಒಂದು ಜೀವ ಅನ್ನೋದು, ಪ್ರಾಣ ಅನ್ನೋದು ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ನಾನು ಕೇಳ್ಕೊತಿದ್ದೀನಿ, ಈ ಥರ ಏನಾದರೂ ನಾನು ಹೇಳೋ ಅಂತಹ ಸೈನ್ಸ್, ನಾನು ಹೇಳೋವಂಥ ಲಕ್ಷಣಗಳು ನಿಮ್ಮ ದೇಹದಲ್ಲಿ ಏನಾದರೂ ಕಾಣಿಸ್ತಂದರೆ ತಪ್ಪದೆ ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಹೇಳೋವಂಥ ಕ್ರಮಗಳನ್ನು ಕೈಗೊಳ್ಳಿ. ಇಲ್ಲ ಅಂತಂದರೆ ಸೊ ನಿಮಗೆ ಇವಾಗಲ್ದಿರ ಮುಂದಕ್ಕಾದರೂ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಏನೇನು ಯಾಕೆ ತಡ ಮಾಡೋದು, ಏನೇನು ಆಗಬಹುದು, ಏನೇನು ಆಗಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಮುಂದೆ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ಸಿಗುತ್ತೆ. ಇದು ತುಂಬಾ ಒಳ್ಳೆ ಮಾಹಿತಿ ಇರುವಂಥ ವಿಡಿಯೋ ಆಗಿರುತ್ತೆ. ಫಸ್ಟಿಂದ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಯಾಕಂದರೆ ಮಾಹಿತಿ ಮಿಸ್ ಆಗುತ್ತೆ. ಸೊ ಓಕೆನಾ? ಸೊ ಬನ್ನಿ, ಅಂದರೆ ಹೃದಯಾಘಾತ ಆಗೋಕ್ಕಿಂತ ಮುಂಚೆ ನಿಮಗೆ ನಿಮ್ಮ ದೇಹದಲ್ಲಿ ಏನೇನೆಲ್ಲ ಬದಲಾವಣೆಗಳಾಗುತ್ತೆ, ಇವಾಗ ನಮ್ಮ ದೇಹ ಏನೇನು ಬದಲಾವಣೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ. ನಮಗೆ ಈ ರೀತಿ ನಮ್ಮ ಒಂದು ದೇಹ ನಮ್ಮ ಹತೋಟಿಯಲ್ಲಿಲ್ಲ, ನಮ್ಮ ಕೈಯಲ್ಲಿಲ್ಲ, ಬೇರೆ ಥರ ಆಗ್ತಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ, ಏನೇನಾಗುತ್ತೆ ಅಂತ. ಸೊ ಆ ಥರ ಆದಾಗ ನೀವೇನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ನೋಟ್ ಮಾಡ್ಕೊಂಡಿದ್ದೀನಿ, ಒಂದೊಂದೇ ಪಾಯಿಂಟನ್ನು ಹೇಳ್ತಾ ಹೋಗ್ತೀನಿ. ನಿಮ್ಗೇನಾದರೂ ಆ ರೀತಿ ಅಂದರೆ ಯಾರಿಗೂ ಆಗೋದು ಬೇಡ. ಸೊ ಈಗ ಜಾಸ್ತಿ ಆ ರೀತಿ ಆಗ್ತಾ ಇರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಲ್ಪ್ ಆಗೋರಿಗೆ ಯೂಸ್ ಆಗಲಿ, ಶೇರ್ ಮಾಡಿ ದಯವಿಟ್ಟು ಅಂತ ಹೇಳ್ತೀನಿ. ಸೊ ನಾನು ಸಿಂಪಲಾಗಿ ಹೇಳ್ತೀನಿ. ಸೊ ಹೃದಯಾಘಾತ ಬರೋಕ್ಕೆ ಮುಂಚೆ ಏನೇನು ಲಕ್ಷಣಗಳು ಕಾಣಿಸುತ್ತೆ, ನಿಮ್ಮ ದೇಹ ಏನು ರಿಯಾಕ್ಟ್ ಮಾಡುತ್ತೆ ಅಂತಂದರೆ, ಹೃದಯಾಘಾತ Heart attack ಅನ್ನೋದು ಸಾಮಾನ್ಯವಾಗಿ ಒಬ್ರೊಬ್ರಿಗೆ ಸೂಚನೆನೇ ಕೊಡಲ್ಲ. ಸೂಚನೆ ಕೊಡ್ದಿರೋನೆ ಪಟ್ಟಂತ ಒಬ್ರೊಬ್ರಿಗೆ Heart attack ಆಗ್ಬಿಡುತ್ತೆ. ಒಬ್ರೊಬ್ರಿಗೆ ಒಂದು ವಾರದ ಮುಂಚೆ ಸೂಚನೆ ಕೊಡುತ್ತೆ, ಒಬ್ರೊಬ್ರಿಗೆ ಒಂದು ದಿನದ ಮುಂಚೆ ಸೂಚನೆ ಕೊಡುತ್ತೆ, ಒಬ್ರೊಬ್ರಿಗೆ ಒಂದು 3-4 ಗಂಟೆಗಳ ಮುಂಚೆ ಸೂಚನೆ ಕೊಡುತ್ತೆ. ಸೊ ಪಟ್ಟಂತ ಒಬ್ರೊಬ್ರಿಗೆ ಆಗ್ಬಿಡುತ್ತೆ. ಅಂಥವ್ರು ಏನು ಮಾಡೋಕ್ಕಾಗಲ್ಲ. ಈ ರೀತಿ ವಾರದ ಮುಂಚೆ, ಒಂದು 15 ದಿವಸದ ಮುಂಚೆ, ಮತ್ತು ಒಂದೆರಡು ದಿನಗಳ ಮುಂಚೆ, ಒಂದೆರಡು ಮೂರು ಗಂಟೆಗಳ ಮುಂಚೆ ನಮಗೆ ಸೂಚನೆ ಸಿಕ್ಕಾಗ ಏನೇನೆಲ್ಲ ನಾವು ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ಓಕೆನಾ? ಸೊ ಆ ಒಂದು ಲಕ್ಷಣಗಳು ಏನಾಗುತ್ತೆ, ನಮ್ಮ ದೇಹ ನಮ್ಮ ಹತೋಟಿಯಲ್ಲಿ ಇರಲ್ಲ. ಸೊ ಬೇರೆ ಬೇರೆ ಥರ ಆಗ್ತಾ ಇರುತ್ತೆ. ಏನೇನು ಆಗ್ತಾ ಇರ್ಬೋದು, ಏನೇನು ಮುಖ್ಯವಾಗಿ ಲಕ್ಷಣಗಳಂತಂದರೆ, ನಿಮಗೆ ಈ ಚೆಸ್ಟ್ ಇರುತ್ತಲ್ಲ, ಚೆಸ್ಟ್ ಹತ್ರ ಉರಿಯೋ ಅಂಥದ್ದು, ಮತ್ತು ಬಿಗಿಯಾಗಿ ಹಿಡ್ಕೊಂಡಿರೋ ಅಂಥದ್ದು. ಉರಿಯೋದು ನಮಗೆ ನಾರ್ಮಲ್ಲಾಗಿ ನಮ್ಮ ಬಾಡಿ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಚೆಸ್ಟ್ ಹತ್ರ ಮಧ್ಯದಲ್ಲಿ ಅಲ್ಲಿ ಉರಿಯೋ ಅಂಥದ್ದಾಗಿರ್ಬೋದು, ಮತ್ತು ಬಿಗಿಯಾಗಿ ಹೀಗೆ ಹಿಡ್ಕೊಂಡಿರೋ ಅಂಥದ್ದಾಗಿರ್ಬೋದು, ಮತ್ತು ಏನೋ ಸುಡ್ತಾ ಇರೋ ಅಂಥದ್ದು, ಉರಿತಾ ಇರೋ ಅಂಥದ್ದು, ಸುಟ್ಟೋಗ್ತಾ ಇದೆ ನನ್ನ ಎದೆ ಅನ್ನೋ ಅಂಥ ಸೂಚನೆ ಕಾಣಿಸುತ್ತೆ. ಆಗ ನೀವು ತಕ್ಷಣ ಡಾಕ್ಟ್ರ್ ಹತ್ರ ಹೋಗಿ ಈ ರೀತಿ ಆಗ್ತಿದೆ ಅಂದಾಗ ಅವ್ರು ECG ಮಾಡ್ತಾರೆ, ಅದರಲ್ಲಿ ಗೊತ್ತಾಗೋಗ್ಬಿಡುತ್ತೆ ನಿಮಗೆ. ಮತ್ತು ನಿಮಗೆ ಇನ್ನೇನಾಗ್ಬೋದು ಅಂತಂದರೆ, ಈ ಒಂದು ಕೈ, ಈ ಕೈ ಬಲಗೈ ಎಡಗೈ ಒಬ್ರೊಬ್ರಿಗೆ ಒಂದೊಂದು ಕೈ ನೋವು ಬರುತ್ತೆ, ಈ ಭಾಗ ನೋವು ಬರೋ ಅಂಥದ್ದು. ಹಾಗೆ ಬೆನ್ನು, ಕೈ ನೋವು ಬರೋ ಅಂಥದ್ದು, ಇಲ್ಲಿಂದ ಇಷ್ಟು ಭಾಗ ನೋವು ಬರೋ ಅಂಥದ್ದು, ಮತ್ತು ಬೆನ್ನು ನೋವು ಬರೋ ಅಂಥದ್ದು. ತುಂಬ ಜನಕ್ಕೆ, ಎಷ್ಟೊಂದು ಜನಕ್ಕೆ ಬೆನ್ನು ನೋವು ಬಂದು ಕೂಡ Heart attack ಆಗುವಂಥ ಚಾನ್ಸಸ್. ಬೆನ್ನು ನೋವೆಲ್ಲ ಡೈಲಿ ಬರುತ್ತೆ ಬಿಡು, ಅದೇನಂತ ಇಗ್ನೋರ್ ಮಾಡಬೇಡಿ. ಬೆನ್ನೋವು ಅತಿಯಾಗಿ ಬರುತ್ತೆ, ಸ್ವಲ್ಪ ಬರೋದಲ್ಲ. ಇವಾಗ ನಾವು ಜಾಸ್ತಿ ಹೊತ್ತು ಹೀಗೆ ಕುತ್ಕೊಂಡು ಕುತ್ಕೊಂಡು ಏನಾದರೂ ಕೆಲಸ ಮಾಡೋವಾಗ ಬರೋ ಬೆನ್ನೋವೇ ಬೇರೆ. ನಾವು ನಾರ್ಮಲಾಗಿ ಏನು ಕೆಲಸ ಮಾಡ್ತಿರಂಗೆ ಸುಮ್ಮನೆ ನಿಂತ್ಕೊಂಡಿದ್ರು ಕುತ್ಕೊಂಡಿದ್ರು ಬರೋವಂಥ ಬೆನ್ನೋವು ಬಂದಾಗ ನೀವು ದಯವಿಟ್ಟು ಹೋಗಿ ತೋರಿಸ್ಕೊಳ್ಳಿ, ಓಕೆನಾ? ಯಾರಿಗೆ ಏಜ್ ಲಿಮಿಟ್ ಇಲ್ಲ, ಯಾರಿಗೆ ಬರುತ್ತೆ, ಯಾರಿಗೆ ಈಗ ಸಣ್ಣ ಸಣ್ಣವ್ರಿಗೆಲ್ಲ ಬರುತ್ತೆ. ಅದಕ್ಕೆ ಸಣ್ಣ ಸಣ್ಣವರು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಮತ್ತು ಈ ಕುತ್ತಿಗೆ ಭಾಗ ನೋವು ಬರುವಂಥದ್ದು, ಈ ರೀತಿ ಈ ಶೋಲ್ಡರ್ ಹತ್ರ ಇಲ್ಲಿ ನೋವು ಬರುವಂಥದ್ದು, ಹಾಗೆ ನಿಮಗೆ ಹೊಟ್ಟೆ ಮೇಲ್ಭಾಗ ಅಂದರೆ ಚೆಸ್ಟ್ ಹೇಳದ್ನಲ್ಲ, ಸಾಮಾನ್ಯವಾಗಿ ಚೆಸ್ಟ್ ಈ ಭಾಗಗಳೆಲ್ಲ ನೋವು ಬರುತ್ತೆ, ಓಕೆನಾ? ಇದು ಏನಾಗುತ್ತೆ ಅಂತಂದರೆ ರಕ್ತ ಸಂಚಲನೆ ಬ್ಲಾಕ್ ಆಗಿಬಿಡುತ್ತೆ ಅಲ್ಲಿ. ಆ ಭಾಗಗಳಿಗೆ ರಕ್ತ ಸರಿಯಾಗಿ ಹೋಗದೆ ಇರೋ ಕಾರಣದಿಂದ ನಮಗೆ Heart attack ಆಗುವಂಥ ಚಾನ್ಸಸ್ ಇರುತ್ತೆ. ರಕ್ತ ನೀಟಾಗಿ ನಮ್ಮ ದೇಹದಲ್ಲೆಲ್ಲ ಸಂಚಲನ ಮಾಡ್ತಿದೆ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ರಕ್ತ ಎಲ್ಲಿ ಬ್ಲಾಕ್ ಆಗುತ್ತೆ, ರಕ್ತ ಕ್ಲಾಟ್ ಆಗುತ್ತೆ, ಆಗ ನಮ್ಮ ಒಂದು ದೇಹಕ್ಕೆ ಅದು Heart attack ಆಗುವಂಥ ಚಾನ್ಸಸ್ ಇರುತ್ತೆ. ಒಬ್ರೊಬ್ರಿಗೆ ತಕ್ಷಣ ಆಗೋಗ್ಬಿಡುತ್ತೆ. ಈ ರೀತಿ ನಾನು ಹೇಳಿದ್ನಲ್ಲ, ಈ ಕೈಗಳು ನೋವು, ತುಂಬ ನೋವು ಬರುತ್ತೆ, ಓಕೆನಾ? ನಿಮಗೆ ನಿಧಾನವಾಗಿ ನೋವು ಕಾಣಿಸ್ಕೊಳ್ಳುತ್ತೆ. ಎದೆ ಉರಿಯೋ ಅಂಥದ್ದು, ಸುಡೋ ಅಂಥದ್ದು, ಮತ್ತು ಎದೆ ಹಿಡಿಯೋ ಅಂಥದ್ದು, ಹಾಗೆ ಬೆನ್ಗಳ ನೋವಾಗಿರ್ಬೋದು, ಎಲ್ಲ ಹೊಟ್ಟೆಯಿಂದ ಮೇಲೆ ಏನೇನು ಪಾರ್ಟ್ಸ್ ಇದೆಯೋ ಅದೆಲ್ಲ ನೋವು ಬರುತ್ತೆ, ಓಕೆನಾ? ಮತ್ತು ಉಸಿರಾಡೋದು ತೊಂದರೆ ಆಗುತ್ತೆ. ಉಸಿರಾಡೋಕ್ಕೆ ನಮಗೆ ಇವಾಗ ನಾರ್ಮಲಾಗಿ ನಾನು ಇವಾಗ ಮಾತಾಡ್ತಿದ್ದೀನಲ್ಲ, ನಾರ್ಮಲಾಗಿ ಉಸಿರಾಡ್ತಿದ್ದೀವಿ, ನಿಮ್ಗೆಲ್ರಿಗೂ ಯೂಶ್ವಲಿ ಗೊತ್ತಿರುತ್ತೆ. ನಾವೇನಾದರೂ ಒಂದು ಎತ್ತಿದ್ರೂ ಸುಸ್ತಾಗುತ್ತೆ, ಇಕ್ಕಿದ್ರೂ ಸುಸ್ತಾಗುತ್ತೆ, ಆ ರೀತಿ ಭಾವನೆಗಳು ಬರುತ್ತೆ. ಸಣ್ಣ ಕೆಲಸ ಮಾಡಬೇಕಾದ್ರೂ ಉಸಿರು ನಮಗೆ ಸರಿಯಾಗಿ ಆಡ್ಸೋದಕ್ಕಾಗಲ್ಲ. ಆಮೇಲೆ ಒಬ್ರೊಬ್ರಿಗೆ ಚೆಸ್ಟ್ ನೋವು ಕೂಡ ಇಲ್ದೇನು ಬೇರೆ ಬೇರೆ ಥರ ಸೈನ್ಸ್ ಕಾಣಿಸ್ಕೋಬೋದು, ಬೆನ್ನೋವಾಗಿರ್ಬೋದು, ಈ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಮತ್ತು ದಣಿವಾಗುವಂಥದ್ದು, ಸುಮ್ಮನೆ ಸುಸ್ತಾಗುವಂಥದ್ದು, ಏನು ಕೆಲಸ ಮಾಡಿಲ್ಲ ಸುಮ್ಮನೆ ಕೂತಿದ್ದೀವಿ ಹಂಗೆ ತಲೆ ಸುತ್ತ ಬಂದು ಬಿದ್ದೋಗೋದು, ಏನೂ ಕೆಲಸ ಮಾಡ್ದಿರಾನೆ ದಣಿವಾಗುತ್ತಾ ಆಗಲ್ಲ. ಸೊ ಈ ರೀತಿ ಆದಾಗ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ. ಸೊ ಇದು ವುಮೆನ್ಸಲ್ಲಿ ಇದು ಏನೂ ಕೆಲಸ ಮಾಡ್ದಿರ ದಣಿವಾಗುವಂಥದ್ದು, ಅದು ವುಮೆನ್ ಅದೇ ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಹೆಣ್ಮಕ್ಳು ನೀವು ಇದನ್ನ ನೋಡ್ಕೊಳ್ಳಿ, ಓಕೆನಾ. ಮತ್ತೆ ವಾಂತಿ ಆಗುವಂಥದ್ದು, ಒಬ್ರಿಗೆ ವಾಂತಿ ಆಗುತ್ತೆ, ವಾಮಿಟಿಂಗ್ ಆಗುತ್ತೆ, ಒಬ್ರೊಬ್ರಿಗೆ ಲೂಸ್ ಮೋಷನ್ ಆಗುತ್ತೆ, ಮತ್ತೆ ತಲೆ ಸುತ್ತ ಬರುತ್ತೆ, ಮತ್ತೆ ಬೆವರು ಕಿತ್ಕೊಳ್ಳುತ್ತೆ ಮೈಯಲ್ಲಿ ಅತಿಯಾಗಿ ಬೆವರು. ನಾರ್ಮಲ್ ಆಗಿ ನಾವು ಎಲ್ಲಾದ್ರೂ ಈಚೆ ಹೋಗಿ ಬಂದಾಗ ಸೆಕೆ ಆದಾಗ ಬೆವರು ಸಾಮಾನ್ಯವಾಗಿರುತ್ತೆ. ನಾವು ಎಲ್ಲೂ ಫ್ಯಾನ್ ಹಾಕೊಂಡು ಕೂತಿರ್ತೀವಿ, ಏನೂ ಆಗಿರಲ್ಲ, ಅಂಥ ಟೈಮಲ್ಲಿ ಬೆವರು ಬರೋವಂಥದ್ದು, ವಾಂತಿ ಆಗುವಂಥದ್ದು, ಒಬ್ರೊಬ್ರಿಗೆ ಲೂಸ್ ಮೋಷನ್ ಆಗುತ್ತೆ, ವಾಂತಿ ಭೇದಿ ಆಗುತ್ತೆ, ಮತ್ತು ಇಬ್ಬರು ವಾಂತಿ ಭೇದಿ ಆಗುವಂಥ ಚಾನ್ಸಸ್ ಇರುತ್ತೆ. ಏನು ತಿಂದರೂ ವಾಂತಿ ಆಗುತ್ತೆ. ಆ ಥರ ಟೈಮಲ್ಲೂ ನೀವು ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಮತ್ತು ಸಡನ್ ಸಡನ್ನಾಗಿ ನಿಮಗೆ ಬೆವರು ಬರುತ್ತೆ, ಓಕೆನಾ. ಆವಾಗೂ ಕೂಡ ನೀವು ಎಚ್ಚೆತ್ಕೋಬೇಕಾಗುತ್ತೆ. ಮತ್ತು ಏನೇ ತಿಂದರೂ ವಾಮಿಟಿಂಗ್ ಒಬ್ಳಕ್ಕೆ ಬರೋ ಹಾಗೆ ಅನ್ನೋ ಥರ ಆಗುತ್ತೆ. ಆ ಥರ ಆದಾಗೂ ನೀವು ನೋಡ್ಕೋಬೇಕಾಗುತ್ತೆ. ಮತ್ತು ಅದೇ ಹೇಳಿದ್ನಲ್ಲ, ತಲೆ ಸುತ್ತ ಬರೋವಂಥದ್ದು, ಈ ಥರ ಸೈನ್ಸ್ ನಿಮ್ಮ ದೇಹದಲ್ಲಿ ಕಾಣಿಸ್ಕೊಂತು ಅಂದರೆ ತಕ್ಷಣ ಇಮಿಡಿಯೇಟಾಗಿ ಹೋಗಿ ಡಾಕ್ಟರ್ ಸಜೆಷನ್ ತೊಗೊಳ್ಳಿ. ಅವ್ರು ಏನು ಹೇಳ್ತಾರೆ, ECG ಮಾಡಿಸ್ತಾರೆ, ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ. ಸೊ ಅದರಲ್ಲಿ ನಿಮಗೆ ಏನಾಗಿದೆ ಅಂತ ಗೊತ್ತಾಗುತ್ತೆ. ನಿಮಗೆ ಇಮಿಡಿಯೇಟಾಗಿ ತೊಂದರೆ ಆಗ್ತಾ ಇದೆ, ಒಬ್ರೊಬ್ರಿಗೆ BP ಯಲ್ಲಿ ತೊಂದರೆಗಳಾಗುತ್ತೆ. ಆಗ ಡಾಕ್ಟರೇ ನಿಮಗೆ ಬೇಗ ಚೆಕಪ್ ಮಾಡಿ ಸಡನ್ ಸಡನ್ನಾಗಿ ಎಲ್ಲ ಆಗಿ ಬೇಗ ಆಗೋಗುತ್ತೆ. ಎಮರ್ಜೆನ್ಸಿ ಇತ್ತು ಅಂದರೆ, ಏನೂ ಇಲ್ಲ ಅಂತಂದರೆ ಆರಾಮಾಗಿ ಕಳಿಸ್ಕೊಡ್ತಾರೆ. ಅದಕ್ಕೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ವಾರಗಳ ಮುಂಚೆ ಸಣ್ಣ ಸಣ್ಣ ಲಕ್ಷಣಗಳು ಕಾಣಿಸ್ಕೊಳುತ್ತೆ, ಓಕೆನಾ. ವಾರದ ಮುಂಚೆ ಕೆಲವ್ರಿಗೆ ಏನೇನು ಮಾಡುತ್ತೆ ಅಂತ ಅಂದರೆ, ಸೊ ಸ್ವಲ್ಪ ಸ್ವಲ್ಪನೇ ಕಾಣಿಸ್ಕೊಳುತ್ತೆ ಎದೆ ಉರಿ ಅನ್ನೋ ಅಂಥದ್ದು. ಅಂಥವ್ರು ನೀವು ಅಂದರೆ ಎಚ್ಚೆತ್ಕೋಬೇಕಾಗುತ್ತೆ. ಒಬ್ರೊಬ್ರಿಗೆ ಅದೇ ಮಾಮೂಲಿ ಹೇಳಿದ್ನಲ್ಲ, ಕೆಲವ್ರಿಗೆ ಯಾವುದೇ ಲಕ್ಷಣ ಇಲ್ದಂಗೆ ಆಗುತ್ತೆ, ಅಂಥವ್ರಿಗೆ ನಾವೇನು ಮಾಡೋದಕ್ಕಾಗಲ್ಲ. ಸೊ ಆ ಥರ ಆಗದಿರ ಈ ಥರ ಲಕ್ಷಣಗಳು ಬಂದಾಗ ನೀವು ದಯವಿಟ್ಟು ಆಸ್ಪತ್ರೆಗೆ ಹೋಗಿ, ಯಾರು ನೆಗ್ಲೆಕ್ಟ್ ಮಾಡಬೇಡಿ. ಸೊ ಯಾವಾಗ ತಕ್ಷಣ ಆಸ್ಪತ್ರೆಗೆ ಹೋಗ್ಬೇಕು ಅಂತಂದರೆ, ನಿಮಗೆ ಎದೆ ನೋವು ಬಂದಾಗ, ತುಂಬ ಎದೆ ನೋವು ಬರುತ್ತೆ, ಈ ಭಾಗಗಳಲ್ಲಿ ನೋವು ಬಂದಾಗ ಹೋಗ್ಬೇಕಾಗುತ್ತೆ. ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ ನಿಮಗೆ, ಉಸಿರಾಟ ನಮ್ಗೆ ನಾರ್ಮಲಾಗಿ ಗೊತ್ತಾಗುತ್ತೆ. ಎದೆ ನೋವು ಬಂದಾಗ, ತುಂಬ ಅತಿಯಾಗಿ ನೋವು ಬಂದಾಗ, ಎದೆ ಉರಿ ಬಂದಾಗ ಹೋಗ್ಬೇಕಾಗುತ್ತೆ. ಉಸಿರಾಟದ ತೊಂದರೆ ಆದಾಗ, ಮತ್ತೆ ನಿಮಗೆ ಬೆವರು ಕಿತ್ಕೊಳೋದು, ಇಮಿಡಿಯೇಟಾಗಿ ಬೆವರು ಕಿತ್ಕೊಳುತ್ತೆ, ತಲೆ ಸುತ್ತ ಬರುತ್ತೆ, ಓಕೆನಾ. ಅಂದರೆ ಊಟ ಮಾಡಿದ್ರು ತಲೆ ಸುತ್ತ ಬರುತ್ತೆ, ತಿಂದ್ರೂ ತಲೆ ಸುತ್ತ ಬರುತ್ತಲ್ಲ, ಆ ಟೈಮಲ್ಲಿ ಹೋಗ್ಬೇಕಾಗುತ್ತೆ. ಮತ್ತೆ ನಿಮಗೆ ಕೈಗಳು ಅಥವಾ ಬೆನ್ನು, ಈ ಕೈ ಮತ್ತೆ ಬೆನ್ನು ನೋವು ಬಂದಾಗ ತಕ್ಷಣ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಹೋಗಿ, ಓಕೆನಾ. ಇವೆಲ್ಲ ಬಂದಾಗ ನೀವು ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಸಜೆಷನ್ನು ಮಾಡ್ಕೋಬೇಕಾಗತ್ತೆ, ಓಕೆನಾ. ಸೊ ಇದು ಹೃದಯಾಘಾತ ಏನಕ್ಕೆ ಬರ್ಬೋದು ಅನ್ನೋದನ್ನ ಒಂದು ಸಿಂಪಲ್ ಆಗಿ ಹೇಳ್ತೀನಿ. ಸೊ ಈ ಹೃದಯಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಅಂದರೆ ಬ್ಲಡ್ ಪ್ರವಾಹ, ಬ್ಲಡ್ ಎಲ್ಲ ಕಡೆ ನಮಗೆ ಸಂಚಲನ ಮಾಡ್ತಾ ಇರುತ್ತಲ್ಲ, ಆ ಒಂದು ಬ್ಲಡ್ಡು ಹೃದಯಕ್ಕೆ ಕಡಿಮೆ ಆದರೆ, ಹೋಗೋದು ಸಂಚಲನ ಮಾಡೋದು ಕಡಿಮೆ ಆಯಿತು ಅಂತಂದರೆ ಅಥವಾ ಬ್ಲಾಕ್ ಆಯಿತು ಅಂದರೆ ರಕ್ತ ಅಲ್ಲೇ ಬ್ಲಾಕ್ ಆಗುತ್ತೆ, ಓಕೆನಾ? ಅದು ಸಂಚಲನ ಮಾಡೋದು ಕಡಿಮೆ ಆದರೆ ಮತ್ತೆ ಬ್ಲಾಕ್ ಆದರೆ, ಕ್ಲಾಟ್ ಆದರೆ ಹೃದಯ ಅನ್ನೋದು ಹಾನಿ ಆಗುತ್ತೆ. ಹೃದಯ ಸ್ನಾಯು ಇರುತ್ತಲ್ಲ, ಅದು ಹಾನಿ ಆಗುತ್ತೆ. ಅದಕ್ಕೆ ಹೃದಯಾಘಾತ ಅಂತಾರೆ. ಅದಕ್ಕೆ ಬ್ಲಡ್ ಅನ್ನೋದು ಹೃದಯಕ್ಕೆ ಚೆನ್ನಾಗಿ ಸರ್ಕ್ಯುಲೇಷನ್ ಆಗಬೇಕಾಗುತ್ತೆ. ಇದು ಹೃದಯಕ್ಕೆ ಅಂತಲ್ಲ, ಬೇರೆ ಎಲ್ಲ ಭಾಗಗಳಿಗೂ ನೀಟಾಗಿ ಸಂಚಲನ ಆಗಬೇಕಾಗುತ್ತೆ. ಯಾವಾಗ ಅದು ಸ್ಟಾಪ್ ಆಗುತ್ತೆ ಸಂಚಲನ ಆಗೋದು, ಆಗ ನಮಗೆ ಈ ರೀತಿಯಾದ ಎಚ್ಚರಿಕೆಗಳು ಕೊಡುತ್ತೆ, ದೇಹ ಅನ್ನೋದು ಕೊಡುತ್ತೆ. ಒಬ್ರೊಬ್ರಿಗೆ ಕೊಡುತ್ತೆ, ಒಬ್ರೊಬ್ರಿಗೆ ಕೊಡಲ್ಲ. ಕೊಟ್ಟೋರು ದಯವಿಟ್ಟು ಹಾಸ್ಪಿಟ್ಲಿಗೆ ಹೋಗಿ. ಓಕೆ, ನಾನು ಹೇಳಿದ್ನಲ್ಲ ಮುಂದೆ ಏನೇನಾಗುತ್ತೆ ಅಂತ. ಮಹಿಳೆಯರಿಗೆ ಮೇಯ್ನಾಗಿ ಏನೇನಾಗುತ್ತೆ ಅಂತ ಹೇಳ್ತೀನಿ. ಮಹಿಳೆಯರಿಗೆ ಈ ಚೆಸ್ಟ್ ನೋವು ಬರುವಂಥದ್ದು ಇರುತ್ತೆ, ಓಕೆನಾ? ಚೆಸ್ಟ್ ನೋವು ಬರುತ್ತೆ. ಮತ್ತು ಅತಿಯಾದ ಸುಸ್ತಾಗುವಂಥದ್ದು, ದಣಿವಾಗುವಂಥದ್ದು, ಏನು ಕೆಲಸ ಮಾಡ್ದಿರಂಗೆ ದಣಿವಾದಾಗ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಮತ್ತು ವಾಮಿಟ್ ಆಗೋದು, ಲೂಸ್ ಮೋಷನ್ ಆಗೋದು. ವಾಮಿಟ್ ಜೆಂಟ್ಸಲ್ಲೂ ಕೂಡ ಆಗುತ್ತೆ, ಲೇಡೀಸಲ್ಲೂ ಆಗುತ್ತೆ. ಏನು ತಿಂದರೂ ವಾಮಿಟ್ ಆಗುವಂಥದ್ದು, ಸಮಾಧಾನ ಇಲ್ಲದೆ ಇರೋವಂಥದ್ದು, ಆ ಥರ ಟೈಮಲ್ಲೂ ನೀವು ನೋಡ್ಕೋಬೇಕಾಗುತ್ತೆ. ಉಸಿರಾಟದ ತೊಂದರೆ, ಉಸಿರಾಡುವಾಗ ನಿಮಗೆ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಇವಾಗ ನಾರ್ಮಲಾಗಿ ಉಸಿರಾಡೋದು ಹೆಂಗಿರುತ್ತೆ, ಅಬ್ನಾರ್ಮಲಾಗಿ ಉಸಿರಾಡೋದು ಹೆಂಗೆ ಅಂತ ನಿಮಗೆ ಗೊತ್ತಿರುತ್ತೆ. ಆವಾಗ ನೋಡಿಕೊಂಡು ದಯವಿಟ್ಟು ಹಾಸ್ಪಿಟಲಲ್ಲಿ ಹೋಗಿ, ಓಕೆನಾ? ಹೃದಯಾಘಾತ ಏನಕ್ಕಾಗುತ್ತೆ ಅಂತ ಅಂದರೆ, ಸೊ ಹೃದಯದಲ್ಲಿ ರಕ್ತ ಇರುತ್ತಲ್ಲ, ಅದರಲ್ಲಿ ಕೊಬ್ಬು, ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಲ್ಲ, ಸೊ ಕೊಬ್ಬು ಕೊಲೆಸ್ಟ್ರಾಲು ಸೇರ್ಕೊಳ್ಳುತ್ತೆ. ಸೊ ಆಗ ರಕ್ತ ಪ್ರವಾಹ ನಿಲ್ಲುತ್ತದೆ. ಸೊ ಅದಕ್ಕೋಸ್ಕರ ನಾವು ಫುಡ್ಗಳನ್ನು ಚೆನ್ನಾಗಿ ತಗೋಬೇಕಾಗುತ್ತೆ. ಆಗ ಅದು ಕೊಬ್ಬು ಕೊಲೆಸ್ಟ್ರಾಲ್ ಸೇರ್ಕೊಂಡಾಗ ರಕ್ತ ಸಂಚಲನ, ರಕ್ತ ಸರ್ಕ್ಯುಲೇಷನ್ ಮಾಡೋದು ಸ್ಟಾಪ್ ಆಗುತ್ತೆ. ಯಾವಾಗ ರಕ್ತ ಹೃದಯಕ್ಕೆ ಹೋಗಲ್ಲ, ಆವಾಗ ನಮಗೆ ಹಾರ್ಟ್ ಬೀಟ್ ಅನ್ನೋದು ನಿಂತೋಗುತ್ತೆ, ಅದಕ್ಕೆ ಆಗುತ್ತೆ. ಸೊ ಆ ಒಂದು ಫ್ಯಾಕ್ಟರ್ ಆದಾಗ ನೀವು ನೋಡ್ಕೋಬೇಕಾಗುತ್ತೆ, ಎಚ್ಚರಿಕೆ ಯಾವ ಥರ ಕೈಗೊಳ್ಬೇಕಾಗುತ್ತೆ ಅಂತ. ಇನ್ನು ಯಾರಿಗೆ ಹೆಚ್ಚು ಆಗಬಹುದು ಈ Heart attack ಅಂತ ನೀವು ತಿಳ್ಕೊಳ್ಳೋದಾದ್ರೆ, ಈಗ ಹೈ BP ಇರುತ್ತೆ ನೋಡಿ, ಹೈ BP ಇರುತ್ತಲ್ಲ, ಅಂಥವ್ರಿಗೆ ಹೆಚ್ಚು Heart attack ಆಗುತ್ತೆ. ಮತ್ತು ಈ ಡಯಾಬಿಟೀಸು, ಹೈ BP ಇರೋವಂಥವ್ರಿಗೆ, ಈ ಡಯಾಬಿಟೀಸ್ ಕಾಯಿಲೆ ಇರುತ್ತಲ್ಲ ಅಂಥವ್ರಿಗೆ ಅತಿ ಹೆಚ್ಚಾಗಿ Heart attack ಆಗುತ್ತೆ. ಮತ್ತು ಈ ಕೊಲೆಸ್ಟ್ರಾಲ್, ಕೊಬ್ಬು ಅವೆಲ್ಲ ಹೆಚ್ಚಾಗಿ ಯಾರಲ್ಲಿ ಇರುತ್ತಲ್ಲ, ತುಂಬ ಸ್ವಲ್ಪ ದಪ್ಪ ಇರ್ತಾರೆ ನೋಡಿ, ಅಂಥವ್ರಿಗೂ ಕೂಡ ಈ Heart attack ಆಗುತ್ತೆ. ಅಂಥವ್ರಿಗೆ ಇಮಿಡಿಯೇಟಾಗಿ ಬಂದ್ಬಿಡುತ್ತೆ. ಸ್ವಲ್ಪ ನಾರ್ಮಲ್ ಸೈಜ್ ಇರೋರಿಗೆ ಈ ಥರ ಸೂಚನೆಗಳು ಕೊಡ್ತಾರೆ. ನಮ್ಮ ದೇಹ ಯಾವಾಗ ಹೆಚ್ಚು ನಮ್ಮ ಒಂದು ಇದಕ್ಕಿಂತ ಹೆಚ್ಚು ತೂಕ ಹೊಂದಿರ್ತೀವೋ ಆ ಟೈಮಲ್ಲಿ ಇಮಿಡಿಯೇಟಾಗಿ ಬಂದ್ಬಿಡುತ್ತೆ. ತೂಕ ನಮ್ಗೆ ಯಾವಾಗ ನಾವು ನಾರ್ಮಲ್ ನಮ್ಮ ಬಾಡಿ ನಮ್ಮ ಹತೋಟಿಯಲ್ಲಿ ಇರುತ್ತೋ ಆವಾಗ ಅದು ಎಚ್ಚರಿಕೆ ಕೊಡುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಎಕ್ಸಸೈಸ್ ಮಾಡಿ, ಸಣ್ಣ ಆಗಿ, ಮೀಡಿಯಮ್ ಆಗಿ, ಸಣ್ಣ ಅಂತಲ್ಲ, ಮೀಡಿಯಮ್ ಆಗಿ ನಿಮ್ಮ ಒಂದು ಏಜ್, ನಿಮ್ಮ ಹೈಟ್ ತಕ್ಕನಂಗೆ ಇರೋದಕ್ಕೆ ಟ್ರೈ ಮಾಡಿ. ಮತ್ತು ಯಾರು ಅಂದರೆ ಎಕ್ಸಸೈಸ್ ಮಾಡಲ್ಲ, ದೇಹನ ಹಿಂಗಂದ್ರೆ ಹಂಗೆ ಬೆಳೆಸಿರ್ತಾರಲ್ಲ, ಬೊಜ್ಜುಗಳಿರ್ತಾವಲ್ಲ, ಅಂಥವ್ರಿಗೂ ಕೂಡ ಬೇಗ ಆಗುವಂಥ ಚಾನ್ಸಸ್ ಇರುತ್ತೆ. ಈ ಧೂಮಪಾನ ಮಾಡೋಂಥ, ಸಿಗರೇಟು, ಗುಟ್ಕಾ ಅಂಥವೆಲ್ಲ ಹಾಕೋರ್ಗೂ ಕೂಡ ಸಾಮಾನ್ಯವಾಗಿ ಆಗುತ್ತೆ. ಮತ್ತು ಅಂದರೆ ಇದೊಂದು ಕುಟುಂಬದ ಹಿಸ್ಟ್ರಿ ಇರುತ್ತೆ. ಅಂದರೆ ಹಿಂದಿನ ಕಾಲದಿಂದ ಅವ್ರ ಫ್ಯಾಮಿಲಿಗೇನೆ ಹಾಕೊಂಬಂದಿತ್ತು Heart attack ಅಂತಂದ್ರೆ ಇವ್ರಿಗೂ ಕೂಡ ಆಗೋವಂಥ ಚಾನ್ಸಸ್ ಇರುತ್ತೆ. ಮತ್ತು ಅತಿಯಾಗಿ ಯಾರು ಒತ್ತಡಗಳಲ್ಲಿ ಒಳಗಿರ್ತಾರೋ, ಅತಿಯಾಗಿ ಸ್ಟ್ರೆಸ್ ಯಾರಿಗಿರುತ್ತೋ, ಟೆನ್ಷನ್ನು, ಡಿಪ್ರೆಷನ್ ಅಂಥವ್ರು ಯೋಚನೆ ಮಾಡಿ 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 ನಮ್ಮ ಬಾಡಿ ನಮ್ಮ ಹತೋಟಿಯಲ್ಲಿರಲ್ಲ, ರಕ್ತ ಕೂಡ ಹಾರ್ಟ್ಗೆ ಬ್ಲಡ್ ಸರಿಯಾಗಿ ಸಂಚಲನ ಹೋಗದೆ ಇರೋ ಕಾರಣದಿಂದ ಒತ್ತಡ ಆಗಿ ಅಂಥವ್ರಿಗೂ ಕೂಡ ಈ ಒಂದು ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಇದೆಲ್ಲ ನಿಮಗೆ ನಾನು ಹೇಳಿದ್ನಲ್ಲ, ಇದು ಏನು ಮಾಡಬೇಕು, ಹೇಗೆ ತಡೆಗಟ್ಟೋದು, ಯಾವ ಥರ ಮಾಡೋದು ಅಂತ. ಇವಾಗ ಇದಿಷ್ಟು ಬಂದರೆ ಏನು ಮಾಡಬೇಕು ಅಂತ ಹೇಳಿದ್ದೀನಿ. ಬರಬಾರ್ದು ಅಂತ ಅಂದರೆ ಏನು ಇದು ಹೇಳೋಕ್ಕಾಗಲ್ಲ, ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಬೇರೆ ಕಾಯಿಲೆಗಳಂತಂದರೆ ಏನೋ ಇದು ಮಾಡ್ಬೋದು. ಇದು ಅಂದರೆ ನಮಗೆ ಅಷ್ಟೊಂದು ಇಮಿಡಿಯೇಟಾಗಿ ಬರೋ ಅಂಥದ್ದು. ಇದು ಬೇರೆ ಕಾಯಿಲೆಗಳಿಗಾದರೂ ಓಕೆ ಏನೋ ಇದು ಮಾಡ್ಕೊಂಡು ಬಂದಿದೆ ಅಂತ ಹೇಳ್ಬೋದು. ಬಟ್ ಇದಕ್ಕೆ ಅಂದರೆ ಡಾಕ್ಟರ್ಗಳ ಸಜೆಷನ್ಸ್ ಪ್ರಕಾರ ತಿಳ್ಕೊಂಡಿರೋದಂತಂದರೆ, ಸೊ ನಾನು ತಿಳ್ಕೊಂಡಿರೋ ಪ್ರಕಾರ ಏನೇನು ಮಾಡಿದ್ರೆ ನಿಮಗೆ ಇದು ತಡೆಗಟ್ಬೋದು ಅಂತಂದರೆ, ಸ್ಮೋಕಿಂಗು, ಧೂಮಪಾನನ ಬಿಟ್ಬಿಡ್ಬೇಕಾಗತ್ತೆ. ನೀವು ಡೈಲಿ ವ್ಯಾಯಾಮ ಮಾಡಿ, ವ್ಯಾಯಾಮ ಮಾಡೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ. ನೀಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಓಕೆ, ತೂಕ ನಿಯಂತ್ರಣ ಜಾಸ್ತಿ ನೀವು ನೋಡಿರ್ಬೋದು, ಅತಿ ಹೆಚ್ಚು ಜನ ದಪ್ಪ ಇರೋ ಅಂಥವ್ರಿಗೆ ಆಗಿದೆ, ಸಣ್ಣ ಇರೋರ್ಗೂ ಆಗಿದೆ ಇಲ್ಲ ಅಂತಲ್ಲ. ಸೊ ಅತಿ ಹೆಚ್ಚಾಗಿರೋರ್ಗೆ ಇಮಿಡಿಯೇಟಾಗಿ ಬಂದ್ಬಿಡುತ್ತೆ, ಇಮಿಡಿಯೇಟಾಗಿ ಬಂದು ಡೆತ್ ಆಗಿಬಿಡ್ತಾರೆ. ಬಟ್ ಈ ತೂಕ ಕಡಿಮೆ ಇತ್ತು ಅಂತಂದರೆ ಈ ಥರ ಸೂಚನೆಗಳು ಕೊಡುತ್ತೆ ನಮ್ಮ ಬಾಡಿಗೆ, ಆವಾಗ ನಾವು ಅದನ್ನು ಕಂಟ್ರೋಲ್ ಮಾಡಿ ಏನೋ ಒಂದು ಮಾಡ್ಕೋಬೋದಾಗಿರುತ್ತೆ. ಓಕೆನಾ? ಮತ್ತು ಹೆಲ್ದಿ ಆಹಾರ ತಗೋಬೇಕಾಗುತ್ತೆ. ನಾವು ಈಚೆ ಫುಡ್ ತಿನ್ನೋದ್ರಿಂದ ಅದರಲ್ಲಿ ಕೊಬ್ಬೆಲ್ಲ ಹೆಚ್ಚಾಗಿ ಅಲ್ಲಿ ಬ್ಲಡ್ ಕ್ಲಾಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಆಗ ನಿಮಗೆ Heart attack ಆಗುವಂಥ ಚಾನ್ಸಸ್ ಇರುತ್ತೆ. ಹೆಲ್ತಿ ಆಹಾರಗಳನ್ನ ತಗೊಳೋದ್ರಿಂದ ಕೂಡ ನಿಯಂತ್ರಣ ಮಾಡ್ಬೋದು. ಮತ್ತು BP sugar ಇದ್ದವ್ರಿಗೆ ಬರುತ್ತೆ. BP sugar ಕಂಟ್ರೋಲಾಗಿ ಇಟ್ಕೊಂಡ್ರೆ ಯಾವುದೇ ರೀತಿಯಾದಂಥ ಈ ಒಂದು ಹೃದಯಾಘಾತ ಸಂಭಾವನೆ ಆಗಲ್ಲ. ಓಕೆ, ಜಾಸ್ತಿ ಸ್ಟ್ರೆಸ್ಸನ್ನು ತಗೋಬಾರ್ದು, ಸ್ಟ್ರೆಸ್ಲೆಸ್ ಇರೋಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಅತಿಯಾಗಿ ದಿನನಿತ್ಯ ನಮಗೆ ಸ್ಟ್ರೆಸ್ ಆಗ್ತಾ ಇತ್ತು ಅಂದರೆ ಅವಾಗ ಕೂಡ ಬರುವಂಥದ್ದು ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ, ಸ್ಟ್ರೆಸ್ ಮಾಡ್ಕೊಳ್ದಂಗಿರ್ಬೇಕು. BP ಅವೆಲ್ಲ ಕಂಟ್ರೋಲಲ್ಲಿ ಇತ್ತು ಅಂತಂದರೆ ನಾರ್ಮಲ್ ಆಗಿ ಇರುತ್ತೆ. ಓಕೆನಾ? ಸೊ ಇದಿಷ್ಟು ನಿಮಗೆ ಈ ರೀತಿಯಾಗಿ ಆಗ್ಬೋದು, ಈ ರೀತಿಯಾಗಿ ಆಗಲ್ಲ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಯಾವಾಗ ಹಾಸ್ಪಿಟ್ಲಿಗೆ ಹೋಗಬೇಕು, ಯಾವಾಗ ನೀವು ಏನೇನು ಲಕ್ಷಣಗಳು ಕೈಗೊಳ್ಳಬೇಕು ಅಂತ. ಇವಾಗ ಒಬ್ರೊಬ್ರಿಗೆ ಮನೆಯಲ್ಲೇ ಆದಾಗ ನೀವೇನು ಮಾಡಬೇಕು, ಈ ಲೆಫ್ಟ್ ಸೈಡಲ್ಲಿ ಹಾರ್ಟ್ ಇರುತ್ತಲ್ಲ, ಸೊ ಈ ಎರಡು ಕೈಗಳನ್ನು ಈ ರೀತಿ ಮಾಡಿ ಪುಷ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಎದೆಯನ್ನು ಚೆನ್ನಾಗಿ ಪುಷ್ ಮಾಡಿ, ಆಗ ಅವ್ರಿಗೆ ಉಸಿರು ತಗೊಳ್ಳೋದಕ್ಕೆ ಇದಾಗುತ್ತೆ. ಸೊ ಆ ಥರ ಏನಾದರೂ ಮನೆಯಲ್ಲೇ ಇಮಿಡಿಯೇಟಾಗಿ ಆಯಿತು ಅಂದರೆ, ಇಲ್ಲ ಅಂತಂದರೆ ಇವಾಗ ನಾನು ಹೇಳಿದ್ನಲ್ಲ ಈ ರೀತಿಯಾಗಿ ಲಕ್ಷಣಗಳು ಏನಾದರೂ ಕಾಣಿಸ್ಕೊಂತು ಅಂತಂದರೆ ದಯವಿಟ್ಟು ಇಮಿಡಿಯೇಟಾಗಿ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಎಲ್ಲಿ ಚಿಕಿತ್ಸೆ ತೊಗೋಬೇಕು ಅಲ್ಲಿ ತೊಗೊಂಡು ಬೇಗ ಗುಣಮುಖ ಆಗುತ್ತೆ. ಮನೇಲೇ ಏನಾದರೂ ತಕ್ಷಣ ಆಯಿತು, ಆ ರೀತಿ ಏನಾದರೂ ಆಯಿತು ಅಂತ ಅಂದರೆ ಅದು ಹಾರ್ಟನ್ನು ಚೆನ್ನಾಗಿ ಪ್ರೆಸ್ ಮಾಡೋದಾಗಿರ್ಬೋದು, ಈ ಥರ ಮಾಡಿದಾಗ ಸೊ ಒಂದು ನಿಮಗೆ ಉಳಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಇಮಿಡಿಯೇಟ್ ಆಗಾದವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ. ವಾರಕ್ಕೆ ಮುಂಚೆ ಒಂದು ಲಕ್ಷಣಗಳು ಕಾಣಿಸುತ್ತೆ, 2 ದಿನಕ್ಕೆ ಮುಂಚೆ ಮತ್ತು 2-3 ಗಂಟೆಗಳ ಮುಂಚೆ ಲಕ್ಷಣಗಳು ಕಾಣಿಸ್ಕೊಂಡ್ರೆ ದಯವಿಟ್ಟು ನಾನು ಹೇಳೋವಂಥ ಪ್ರೊಸೀಜರ್ ಏನಾದರೂ ನಿಮಗೆ ಕಾಣಿಸ್ತು, ನಾನು ಹೇಳಿದ್ದಂತ ಏನಾದರೂ ಕಾಣಿಸ್ತು ಅಂದರೆ ದಯವಿಟ್ಟು ತಕ್ಷಣ ಹೋಗಿ ಆಸ್ಪತ್ರೆಗೆ ಮಾಡಿ. ನೀವು ಆಸ್ಪತ್ರೆಯಲ್ಲಿ ಇತ್ತು ಅಂದರೆ ಡಾಕ್ಟರ್ಸ್ ಏನೋ ಮಾಡಿ ಇದು ಶಾಕ್ ಟ್ರೀಟ್ಮೆಂಟ್ ಕೊಡೋದಾಗಿರ್ಬೋದು, ಉಸಿರು ಈ ರೀತಿಯಾಗಿ ಪುಷ್ ಮಾಡೋದಾಗಿರ್ಬೋದು, ಏನಾದರೂ ಒಂದು ಮಾಡಿ ಮೆಡಿಸಿನ್ಸಲ್ಲಿ ಏನೋ ಒಂದು ಮಾಡಿ ನಿಮಗೆ ಕಾಪಾಡ್ತಾರೆ. ಇಲ್ಲ ನೀವು ಮನೇಲೇ ಇತ್ತು ಅಂದರೆ ಈ ಥರ ಬಂದಾಗ ಮಾತ್ರ ನೆಗ್ಲೆಕ್ಟ್ ಮಾಡಬೇಡಿ, ಹೋಗಿ ತೋರಿಸಿ. ತೋರಿಸ್ಕೊಂಡಾಗ ಅವರು ಓಕೆ ಏನಿಲ್ಲ ನಿಮಗೇನು ತೊಂದರೆ ಇಲ್ಲ ಅಂದರೆ ಮನೆಗೆ ಕಳಿಸ್ತಾರೆ. ಇಲ್ಲ ಅಂತಂದರೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋಂಗಿದ್ರೆ ಡೈರೆಕ್ಟ್ ಇಮಿಡಿಯೇಟಾಗಿ ಹೋಗ್ರಿ ಅಂತ ಹೇಳ್ತಾರೆ. ಸೊ ಇದು ಹೇಳಿದ್ನಲ್ಲ ನಾನು, ಯಾವ ಥರ ವಾಮಿಟ್ ಆಗೋದು, ಲೂಸ್ ಮೋಷನ್ ಆಗೋದು, ಏನೂ ಕೆಲಸ ಮಾಡ್ದಿರ ದಣಿವಾಗುವಂಥದ್ದು, ಮತ್ತು ಬೆನ್ನೋವು, ಈ ಚೆಸ್ಟ್ ಭಾಗಗಳಿಗೆ ನೋವು ಬರೋ ಅಂಥದ್ದು, ಈ ಹೊಟ್ಟೆಯಿಂದ ಮೇಲೆ ಏನೇನೆಲ್ಲ ನಿಮಗೆ ಆಗುತ್ತೆ ಅಂತ ಆದರೆ ಆಗ ತಕ್ಷಣ ಇಮಿಡಿಯೇಟಾಗಿ ತೋರಿಸಿ, ಓಕೆನಾ. ತೋರಿಸ್ಕೊಂಡಾಗ ಏನೂ ಇಲ್ಲ ಅಂತಂದರೆ ಓಕೆ ಗುಡ್. ಏನಾದರೂ ಇತ್ತು ಅಂತಂದರೆ ಬೇಗ ಡಾಕ್ಟರ್ ಹತ್ರ ಹೋಗಿ ಸಜೆಸ್ಟ್ ಮಾಡ್ತಾರೆ. ಆಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ಗೆಲ್ಲ ಜಯದೇವಾಗೆ ಇಮಿಡಿಯೇಟಾಗಿ ಹೋಗಿ ತುಂಬಾ ಚೆನ್ನಾಗಿ ನೋಡ್ತಾರೆ. ಸೊ ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೆ, ಅದು ನನಗಾಗಿದೆ ಅಂತಲ್ಲ, ಸೊ ನಮ್ಮ ಫ್ಯಾಮಿಲಿಯಲ್ಲಿ ಆಗಿದೆ. ಸೊ ಆಗ ನಾವು ಇದೆಲ್ಲ ಕ್ರಮಗಳನ್ನು ನೋಡಿಕೊಂಡು ಎಚ್ಚೆತ್ಕೊಂಡಿದ್ದಕ್ಕೆ ನಮಗೆ ಇವಾಗ ಓಕೆ ಅದು ಹೆಲ್ದಿ ಆಗಿದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗಲಿ ಅಂತ ಮಾಡ್ತಿದ್ದೀನಿ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಈ ಥರ ಏನಾದರೂ ಕಾಣಿಸ್ಕೊಂತಂದರೆ ತಕ್ಷಣ ಅವ್ರಿಗೆ ಇನ್ಫಾರ್ಮ್ ಮಾಡಿ ನೀವು ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಇದು ಜೀವ ಹೋಗುವಂಥ ವಿಷಯ ಆಗಿರುತ್ತೆ. ಸೊ ಓಕೆನಾ, ಅದಕ್ಕೋಸ್ಕರ ಒಂದು ಸತಿ ಅಲ್ಲ, 2 ಸತಿ ಅಲ್ಲ, 3 ಸತಿ Heart attack ಆಗಿರೋದು ನೋಡಿದ್ದೀವಿ. ಬಟ್ ಹಾಸ್ಪಿಟಲಲ್ಲಿ ಇರೋದ್ರಿಂದ ಆ ಒಂದು ಹಾರ್ಟ್ ಅಟ್ಯಾಕನ್ನು ನಿಲ್ಲಿಸಿ ಇವಾಗ ಆರಾಮಾಗಿ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಬಂದಿದ್ದಾರೆ. ಅದಕ್ಕೋಸ್ಕರ ನನಗೆ ಇದರಿಂದ ಎಲ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಆದಷ್ಟು ತುಂಬ ಜನಕ್ಕೆ ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಥರ ಆಯಿತು ಅಂತ ಓಕೆ ನಮ್ಮ ಫ್ಯಾಮಿಲಿಯಲ್ಲಿ ಹೇಳಿದ್ನಲ್ಲ, ಸೊ ಅವ್ರಿಗೆ ಈ ರೀತಿಯೇ ಆಗಿತ್ತು. ಅದಕ್ಕೋಸ್ಕರ ನಾನು ಅದನ್ನೆಲ್ಲ ನೋಟ್ ಮಾಡಿಕೊಂಡು ಡಾಕ್ಟರ್ ಸಜೆಷನ್ ಎಲ್ಲ ತೊಗೊಂಡು ಈ ವಿಡಿಯೋ ಮಾಡ್ತಿದ್ದೀನಿ. ಏನೇನಾಗುತ್ತೆ, ಏನೇನು ಕಂಟ್ರೋಲ್ ಮಾಡ್ಬೋದು ಅಂತ ಸುಮ್ಮನೆ ಸುಮ್ಮನೆ ಮಾಡ್ತಿಲ್ಲ. ಸೊ ತಿಳ್ಕೊಂಡು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಸುಮ್ಮನೆ ಸುಮ್ಮನೆ ಮಾಡ್ತಿಲ್ಲ, ಇದೊಂದು ನೋಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇದ್ರಲ್ಲಿ ಕೊಟ್ಟಂಥ ಮಾಹಿತಿ ಯಾವುದೂ ಇದಲ್ಲ, 100% ಕರೆಕ್ಟಾಗಿರುತ್ತೆ. ಒಬ್ರೊಬ್ರಿಗೆ ಒಂದೊಂದು ಥರ ಬರುತ್ತೆ ನೋಡಿ, ಇಷ್ಟರಲ್ಲಿ ಇಷ್ಟೇ ಬರೋದು, ಬೇರೆಯವ್ರಿಗೆ ಇಮಿಡಿಯೇಟಾಗಿ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಮುಂಚೆನೇ ಎಚ್ಚರಿಕೆ ಕೊಟ್ಟಾಗ ಈ ರೀತಿ ದಯವಿಟ್ಟು ಮಾಡಿ, ಓಕೆನಾ. ನಿಮಗೂ ಕೂಡ ನಿಮ್ಮ ಒಂದು ಲೈಫ್ ಅನ್ನೋದು ಸೇಫ್ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಸಿಗುತ್ತೆ. ಯಾರು ನೆಗ್ಲೆಕ್ಟ್ ಮಾಡಬೇಡಿ, ಓಕೆನಾ. ಸೊ ಇದು ತುಂಬಾ ಇನ್ಫಾರ್ಮೇಷನ್ ಆಗಿರೋಂಥ ವಿಡಿಯೋ, ದಯವಿಟ್ಟು ಯೂಸ್ ಆಗುವಂಥವ್ರಿಗೆಲ್ಲ, ಎಲ್ರಿಗೂ ಯೂಸ್ ಆಗುತ್ತೆ. ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಇದು ಈ ವಿಡಿಯೋನಲ್ಲಿ ನೋಡಿದರೆ ನಿಮಗೆ ಒಂದೊಂದು ಈ ಥರ ಆಗುತ್ತೆ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಎಲ್ರಿಗೂ ಶೇರ್ ಮಾಡಿ, ಯೂಸ್ ಆಗುತ್ತೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಮುಂದೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ಸಿಗ್ತೀನಿ. Thank you so much, take care, bye bye.